ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಇವತ್ತು ನೋಡಿ ನಾನು ಹೊರಗಡೆ ಹಾಕಿರೋ ರಂಗೋಲಿ ಇದು ಸಿಂಪಲ್ಲಾಗಿ. ಇದು ನೋಡಿ ಹೊಸ್ತಲಿಗೆ ಹಾಕಿರೋ ರಂಗೋಲಿ. ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ನೋಡಿ ಪಾಟಲ್ಲಿ ನನ್ನ ಮಗ ಹಾಗೂ ನಮ್ಮ ಪಪ್ಪ ಕೂಡಿ ಕೊತ್ತಂಬರಿ ಬೀಜಗಳನ್ನು ಹಾಕಿದರು. ಸೊ ಅದು ಇವಾಗ ಕೊತ್ತಂಬರಿ ಆಗ್ತಾಯಿದೆ. ಇದು ಗುಲಾಬಿ ಹೂವಿನ ಗಿಡ, ಇವಾಗ ಒಂದು ಮೂರು ಮಗ್ಗಿ ಬಿಟ್ಟಿದೆ ನೋಡಿ. ಎಲ್ಲ ಕಟ್ ಮಾಡಿ ತೆಗೆದಿದ್ವಿ. ಇದು ತುಳಸಿ, ಮಲ್ಲಿಗೆ ಹೂವು, ಅಲ್ಲಿ ಮಾವಿನ ಗೊಟ್ಟ ಹಾಕಿದ್ದೆ ನೋಡಿ ನನ್ನ ಮಗ, ಅದು ಹಾಗೆ ಬಂದಿದೆ. ಇವಾಗ ಇದನ್ನೆಲ್ಲರೂ ನೆಡಬೇಕು. ಇದು ಅಲೋವೆರಾ. ಸೊ ಇವತ್ತು ನೋಡಿ ಸ್ನೇಹಿತರೆ, ನಾನು ಮನೆಯಲ್ಲಿ ಸುಲಭವಾಗಿ ಬೆಣ್ಣೆನ ಹೇಗೆ ತೆಗೆಯೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ಲರೂ ನೋಡಿ, ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಬೇಗ ಸ್ನೇಹಿತರೆ, ಹತ್ತು ನಿಮಿಷದಲ್ಲಿ ಕ್ವಿಕ್ಕಾಗಿ ನಾವು ಬೆಣ್ಣೆನ ತಗೋಬೋದು, ತುಂಬ ಈಸಿ. ಸೊ ಬನ್ನಿ ಹೇಗೆ ಅಂತ ನೋಡೋಣ. ನೋಡಿ, ಬೆಣ್ಣೆ ಮಾಡೋದಕ್ಕೆ ಮೊದಲಿಗೆ ಹಾಲಿನ ಕೆನೆಯನ್ನೆಲ್ಲ ತೆಗೆದುಬಿಟ್ಟು ಒಂದು ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೇಕು. ಈ ರೀತಿ ನೋಡಿ, ಈ ಡಬ್ಬದಲ್ಲಿ ನಾನು ಈ ಕೆನೆಯನ್ನೆಲ್ಲ ತೆಗೆದುಬಿಟ್ಟು ಇವಾಗ ಹಾಕ್ತೀನಿ ನೋಡಿ. ಬರೀ ಕೆನೆ ಮಾತ್ರ ತಗೊಳ್ಳಿ. ಸೊ ಈ ರೀತಿ ಎಲ್ಲವನ್ನು ಸ್ಟೋರ್ ಮಾಡಿ ನಾನು ಒಂದು ಹದಿನೈದು ದಿನ ಆದರೂ ಇದನ್ನು ಫ್ರೀಝರಲ್ಲೇ ಇಡ್ತೀನಿ. ಇವಾಗ ಒಂದು ಬ್ಯಾಚ್ ಆಗಿದೆ, ತೋರಿಸ್ತೀನಿ ನೋಡಿ ಇಲ್ಲಿ. ನೋಡಿ, ಇದು ಕೆನೆಯನ್ನು ತೆಗೆದು ಇಟ್ಟಿದ್ದು ನಾನು ಹದಿನೈದು ದಿನ ಆಗಿದ್ದು. ಇವಾಗ ಇದನ್ನು ಸಾಯಂಕಾಲ ಬೆಣ್ಣೆ ಕಡಿದು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಬೆಳಗ್ಗೆನೇ ಇದನ್ನು ಸ್ವಲ್ಪ ತೆಗೆದುಬಿಟ್ಟು ಮೊಸರು ಒಂದು ಒಂದು ಸ್ಪೂನಷ್ಟು ಮೊಸರು ಹಾಕಿ ಅಲುಗಾಡಿಸಿ ಇಟ್ಬಿಡಬೇಕು. ಆಮೇಲೆ ನೀವು ಸಾಯಂಕಾಲದ ಹೊತ್ತು ಇದನ್ನು ಬೆಣ್ಣೆನ ತೆಗಿಬೋದು. ಸೊ ಇದನ್ನು ಪಕ್ಕಕ್ಕೆ ಇವಾಗ ಎತ್ತಿ ಇಡ್ತಾ ಇದ್ದೀನಿ. ಅದಕ್ಕೆ ಮೊಸರು ಮಿಕ್ಸ್ ಮಾಡಿದ್ದೀನಿ ನಾನು. ಸೊ ಇದು ಮತ್ತೆ ಇನ್ನು ಹದಿನೈದು ದಿನ ಬಿಟ್ಟರೆ ತೆಕ್ಕೊಳ್ಬೋದು. ಬರೀ ಕೆನೆನ ಮಾತ್ರ ತೆಗೆದುಬಿಟ್ಟು ಈ ರೀತಿ ಬೇರೆ ಡಬ್ಬದಲ್ಲಿ ಹಾಕಿ ಇದನ್ನು ಮುಚ್ಚಿ ಒಂದು ಹದಿನೈದು ದಿನ, ಅಂದರೆ ಡೈಲಿ ಡೈಲಿ ಬರೋ ಕೆನೆನ ನೀವು ತೆಗಿಬೇಕು. ತೆಗೆದುಬಿಟ್ಟು ಫ್ರಿಜರಲ್ಲಿ ಇಟ್ಕೊಳ್ಳೋದು. ಸೊ ಬನ್ನಿ ಇವಾಗ ಬೆಣ್ಣೆನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ಸ್ನೇಹಿತರೆ, ಇಲ್ಲಿ ನೋಡಿ, ಬೆಣ್ಣೆ ಮಾಡ್ಕೊಳ್ಳೋದಕ್ಕೆ ಇದು ಕೆನೆನ ತೆಗೆದಿಟ್ಕೊಂಡಿದ್ವಲ್ಲ, ಸೊ ಇದು ಬೆಳಗ್ಗೆನೇ ನಾನು ಹೊರಗಡೆ ತೆಗೆದಿಟ್ಟಿದ್ದೆ. ಇವಾಗ ಸಾಯಂಕಾಲ ಕಡಿಯೋಕ್ಕೆ ಶುರು ಮಾಡೋಣ ಅಂತೇಳಿ ಇಲ್ಲಿ ನೋಡಿ ಐಸ್ ಕ್ಯೂಬ್ಸ್ ತೊಗೊಂಡಿದ್ದೀನಿ. ಆಮೇಲೆ ಮಿಕ್ಸಿ ಜಾರ್ಗೆ ಇದನ್ನು ಹಾಕ್ಕೊಂಡು ಮಿಕ್ಸಿಯಲ್ಲಿ ಬೆಣ್ಣೆನ ತಕ್ಕೊಳ್ಳೋದು. ಇದು ಸ್ವಲ್ಪ ಇದಕ್ಕೆ ಕೋಲ್ಡ್ ನೀರನ್ನು ಬಳಸ್ತಾ ಇದ್ದೀನಿ. ಹಾಗೆ ಬೆಣ್ಣೆನ ತೆಗೆದ ನಂತರ ತೊಗೊಳೋದಕ್ಕೆ ಸ್ವಲ್ಪ ಬಿಸಿ ನೀರನ್ನು ಇಟ್ಕೊಂಡಿದ್ದೀನಿ. ಈ ಪಾತ್ರೆ ಯಾಕಂದರೆ ಇದರಲ್ಲಿ ಸ್ವಲ್ಪ ಕೋಲ್ಡ್ ನೀರು ಮತ್ತು ಐಸ್ ಕ್ಯೂಬ್ಸನ್ನು ಹಾಕಿ ಇಟ್ಕೊಂಡ್ರೆ ತೆಗಿಬೇಕಾದ್ರೆ ಈಸಿಯಾಗಿ ಬಳಸ್ಬೋದು ಅಂತ. ಸೊ ಬನ್ನಿ ಇವಾಗ ಬೆಣ್ಣೆ ತೆಗೆಯೋಣ. ಮೊದಲಿಗೆ ನೋಡಿ ಐಸ್ ಕ್ಯೂಬ್ಸ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ ನಾನು ಪಾತ್ರೆಗೆ. ಫ್ರಿಜ್ಜಿಂದ ತೆಗೆದ ಮೇಲೆ ಅದ್ರ ಮೇಲೆ ಸ್ವಲ್ಪ ತಣ್ಣೀರು ಹಾಕಿ, ಅದು ತಾನೇ ಬಿಟ್ಕೊಳ್ಳುತ್ತೆ. ಇವಾಗ ನೋಡಿ ಇದು ಏನು ಕೆನೆ ತೆಗೆದಿಟ್ಟಿದ್ವಲ್ಲ, ಇದನ್ನೆಲ್ಲ ಇವಾಗ ಮಿಕ್ಸಿಗೆ ಹಾಕೋಣ. ಹೊರಗಡೆ ಇಟ್ಟಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ತೆಳಗಾಗಿರುತ್ತೆ. ಇವಾಗ ನೀರೇನು ಹಾಕಬೇಡಿ. ನೋಡಿ ಈ ಮಿಕ್ಸಿಲಿ ಮೊದಲಿಗೆ ಇದು ವಿಪ್ ಅಂತ ಇರುತ್ತಲ್ಲ, ಈ ಕಡೆ ಒಂದು ತರ್ಟಿ ಸೆಕೆಂಡ್ಸು ಬ್ಲೆಂಡ್ ಮಾಡಬೇಕು. ನಂತರ ನೀವು ಈ ಕಡೆ ತೊಗೊಂಡ್ರೆ ಅದು ಕರೆಕ್ಟಾಗಿ ಬೆಣ್ಣೆ ಬರುತ್ತೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ ಒಂದು ತರ್ಟಿ ಸೆಕೆಂಡ್ ಬ್ಲೆಂಡ್ ಮಾಡಿದ್ದೀನಿ, ಆಗಲೇ ಕೆನೆ ಹೇಗೆ ಬಿಟ್ಕೊಂಡಿದೆ ಅಂತ. ಸೊ ಇವಾಗ ಇದನ್ನು ಪ್ರಾಪರಾಗಿ ತೊಗೊಂಡು ಒಂದು twenty to thirty second blend ಮಾಡ್ಕೊಳ್ಳಿ. ನಂತರ ನೋಡಿ ತೆಗೆದಿದ್ವಲ್ಲ ಈ ಬೌಲಲ್ಲಿ ಎರಡು ಬೌಲಷ್ಟು ನೀರು ಹಾಕು. ಸೊ ಕೋಲ್ಡ್ ವಾಟರ್ನ ಇವಾಗ ಇದಕ್ಕೆ ಹಾಕೋಣ. ಇದೊಂದು ಸೊ ನೋಡಿ ಸ್ನೇಹಿತರೆ, ಇವಾಗ ಈ ಥರ ಆಗಿದೆ. ಇನ್ನೊಂದು ತರ್ಟಿ ಸೆಕೆಂಡ್ ಬ್ಲೆಂಡ್ ಮಾಡಿದ್ರೆ ಇದು ಬರುತ್ತೆ. ಸೊ ಬನ್ನಿ ಮತ್ತೆ ಮಾಡ್ಕೊಳ್ಳೋಣ. ಸೊ ನೋಡಿ ಸ್ನೇಹಿತರೆ, ಬೆಣ್ಣೆ ಬಂದಿದೆ. ಇದನ್ನು ತೆಗೆದು ಹಾಕಿಟ್ಕೊಳ್ಳೋಣ ಒಂದು ಬಟ್ಲಲ್ಲಿ. ತೆಗಿಬೇಕಾದ್ರೆ ನೋಡಿ ಈ ಥರ ಬಿಸಿನೀರಲ್ಲಿ ಕೈ ಅದ್ದಿ ಈ ಥರ ತಕ್ಕೊಂಬಿಡಿ, ಎಲ್ಲವೂ ಬಂದುಬಿಡುತ್ತೆ. ಅದು ನೋಡಿ ಕಾಣಿಸ್ತಿದೆ ಅಂದ್ಕೊಳ್ತೀನಿ ನಿಮಗೆ. ನೋಡಿ ಬೆಣ್ಣೆ. ಸೊ ನೋಡಿ ಇಷ್ಟು ಬೆಣ್ಣೆ ಬಂತು. ಸೊ ನಾವು ಈಸಿಯಾಗಿ ಒಂದು ಹತ್ತು ನಿಮಿಷದಲ್ಲಿ ಮನೆಯಲ್ಲಿ ನಾವು ಸುಲಭವಾಗಿ ಬೆಣ್ಣೆನ ತಕ್ಕೋಬೋದು. ಇದು ಅಟ್ಲೀಸ್ಟು ಬ್ರೆಡ್ ಜೊತೆ ಅಥವಾ ನಾವು ಮಕ್ಕಳಿಗೆ ಕೊಡಬೇಕಾದ್ರೆ ಬಿಸಿ ರೊಟ್ಟಿ ಬೆಣ್ಣೆ ಆ ಥರನೂ ಕೊಡೋಕ್ಕೆ ಚೆನ್ನಾಗಿರುತ್ತೆ.
ನೋಡಿ ಸ್ನೇಹಿತರೆ, ಬೆಣ್ಣೆನ ತೆಗೆದ ಮೇಲೆ ಅದನ್ನು ಸ್ವಲ್ಪ ನೀರು ಹಾಕಿ ವಾಶ್ ಮಾಡ್ಕೊಳ್ಳಿ. ಅದರಲ್ಲಿ ಒಂದು ಸ್ವಲ್ಪ ಸ್ಮೆಲ್ಲು ವಾಸನೆ ಇರುತ್ತೆ. ಹದಿನೈದು ದಿನದ ಗಂಟಲೆ ನಾವು ಫ್ರಿಜ್ಜಲ್ಲಿ ಇಟ್ಟಿರ್ತೀವಲ್ಲ, ಅದಕ್ಕೆ ನಾನು ಇದಕ್ಕೆ ಸ್ವಲ್ಪ ಕೋಲ್ಡ್ ನೀರು ಹಾಕಿ ಇಟ್ಟಿದ್ದೀನಿ. ಯಾಕಂದರೆ ಇದನ್ನು ನಾನು ಕಾಯಿಸಿ ತುಪ್ಪ ಏನೂ ಮಾಡಲ್ಲ. ಇವಾಗ ಇದನ್ನು ಒಂದೆರಡು ಸಲ ತೊಳೆದಿದ್ದೀನಿ, ಆದರೂ ಮತ್ತೆ ನೀರಲ್ಲಿ ಹಾಕಿ ಹಾಗೆ ಮುಚ್ಚಿ ಇಟ್ಕೊಳ್ಳಿ. ಅಂದರೆ ನಾವು ದೋಸೆ ಮಾಡಿದಾಗ, ಚಪಾತಿ, ಬಿಸಿ ರೊಟ್ಟಿ ಜೊತೆ, ಬ್ರೆಡ್ ಜೊತೆ ಕೊಟ್ಟಾಗ ಬ್ರೆಡ್ಡು ಸಕ್ಕರೆ ಬೆಣ್ಣೆ ತಿಂದ್ರೂ ಚೆನ್ನಾಗಿರುತ್ತೆ. ಇದು ಉಳಿದಿರೋ ನೋಡಿ, ಇದು ಬಟರ್ ಮಿಲ್ಕು ಬೇಕು ಅಂದರೆ ನೀವು ಮಜ್ಜಿಗೆ ಒಗ್ಗರಣೆ ಹಾಕ್ಕೊಂಡು ಚೆನ್ನಾಗಿರುತ್ತೆ, ಅದು ಮಾಡ್ಕೊಳ್ಬಹುದು. ನಿಮಗೆ ಇದು ಬೆಣ್ಣೆ ಮಾಡೋ ವಿಧಾನ, ಮನೆಯಲ್ಲಿ ಸುಲಭವಾಗಿ ಬೆಣ್ಣೆ ಮಾಡೋ ವಿಧಾನ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆದರೆ ನನ್ನ ಚಾನಲ್ನ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಸ್ನೇಹಿತರೆ ಬೇಗ ಮನೆಯಲ್ಲಿ ಮಾಡ್ಕೋಬಹುದು ಬೆಣ್ಣೆ. ಸೊ ಎಲ್ರಿಗೂ ಧನ್ಯವಾದ.